ಹಾಯ್, ಹಲೋ, ನಮಸ್ಕಾರ. ಡೇ ನ್ಯೂಸ್ಗೆ ಸ್ವಾಗತ. ನಾನು SHAMSHEER BUDOLI. Tamil cinema ಅಂದರೆ ನೆನಪಾಗೋದು ವಿಜಯ್. ತಮಿಳ್ ಸಿನಿಮಾವನ್ನ ನೋಡಿದಂತಹ ಹೆಚ್ಚಿನ ಜನರಿಗೆ ನಟ ವಿಜಯ್ ಇಷ್ಟ ಆಗ್ತಾರೆ. ಇದೀಗ ನಟ ವಿಜಯ್ ಪಾಲಿಟಿಕ್ಸಿಗೂ ಎಂಟ್ರಿಯಾಗಿದ್ದಾರೆ. ಜೊತೆಗೆ ಅಚ್ಚರಿಯ ಬೆಳವಣಿಗೆಯಲ್ಲಿ ನಾನೇ ಸಿಎಂ ಅಂತ ಅವರು ಖುಷಿ ಖುಷಿಯಾಗಿದ್ದಾರೆ. ಎಸ್, ನಿಮಗೆ ಗೊತ್ತಿರುವ ಹಾಗೆ ಕೆಲ ತಿಂಗಳ ಹಿಂದೆ ವಿಜಯ್ ಅವರು ನಟನ ರೂಪದಲ್ಲಿದ್ದು ರಾಜಕಾರಣಿಯಾಗಿ ಅವರು ಗುರುತಿಸಿಕೊಂಡಿದ್ದರು. 2026ರಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆ ಹತ್ತಿರ ಹತ್ತಿರ ಬರ್ತಾ ಇದ್ದಂತೆ ಇದೀಗ ತಮಿಳುನಾಡಿನಲ್ಲಿ ರಾಜಕೀಯ ಚಟುವಟಿಕೆ ಗರಿಗೆದರಿದೆ, ಬಹಳಷ್ಟು ಚುರುಕು ಪಡಿತಾ ಇದೆ. ಅದರಲ್ಲೂ ತಮಿಳಗ ವೆಟ್ರಿ ಕಳಗಂ ಅಂದರೆ ಟಿವಿಕೆ ಪಕ್ಷದ ಅಧಿಕೃತ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ನಟ ರಾಜಕಾರಣಿ ವಿಜಯ್ ಅಂದರೆ actorvijay ಇವರನ್ನ ಘೋಷಣೆ ಮಾಡಲಾಗಿದೆ. ಇದು ಇವರ ಅಭಿಮಾನಿಗಳಿಗೆ ಬಹಳಷ್ಟು ಖುಷಿ ನೀಡಿದೆ. ಹೀಗಾಗಿ ನಟ ವಿಜಯ್ ಇವರು ಬರುವ ಸೆಪ್ಟೆಂಬರ್ ಮತ್ತು ಡಿಸೆಂಬರ್ ನಡುವೆ ತಮಿಳುನಾಡಿನಲ್ಲಿ ರಾಜ್ಯ ಪ್ರವಾಸ ಮಾಡ್ತಾರೆ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆ ನಟ ವಿಜಯ್ ಇವರನ್ನ ಸಿಎಂ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ಬೆನ್ನಲ್ಲೇ ಬಹಳಷ್ಟು ಚುರುಕು ಪಡಿತಾ ಇದೆ. ಅದರಲ್ಲೂ ರಾಜಕೀಯ ರಂಗದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಮುಂದೇನಾಗುತ್ತೆ ಮುಂದೇನಾಗುತ್ತೆ ಎಂಬ ಕುತೂಹಲ ಸೃಷ್ಟಿಯಾಗಿದೆ. ನಟನಾಗಿ ಎಲ್ಲರ ಮನವನ್ನ ಸೆಳೆದಿದ್ದ actorvijay ಮುಂದೆ ತಮಿಳುನಾಡು ರಾಜ್ಯದ ಸಿಎಂ ಆಗ್ತಾರಾ ಎಂಬಂತಹ ಪ್ರಶ್ನೆ ಬಹಳಷ್ಟು ಕುತೂಹಲ ಮೂಡಿಸಿದೆ. ಶುಕ್ರವಾರ actorvijay ಇವರನ್ನ ಟಿವಿಕೆ ಪಕ್ಷದ ಅಧಿಕೃತ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಗಿದೆ. ಇದೇ ವೇಳೆ ಸಮಿತಿ ಸಭೆ ನಡೆಯಿತು. ಇದೇ ವೇಳೆ ಮಾತನಾಡಿದಂತಹ ವಿಜಯ್ ಬಿಜೆಪಿ ಮತ್ತು ಡಿಎಂಕೆ ಜೊತೆಗಿನ ಮೈತ್ರಿಯನ್ನ ತಳ್ಳಿ ಹಾಕಿದ್ದಾರೆ. ಇವರನ್ನ ಟಿವಿಕೆ ಪಕ್ಷದ ಸೈದ್ಧಾಂತಿಕ ಶತ್ರುಗಳು ಎಂದು ಕರೆದಿದ್ದಾರೆ. ನಮ್ಮ ಪಕ್ಷ ಬಿಜೆಪಿಯೊಂದಿಗೆ ಎಂದಿಗೂ ಮೈತ್ರಿ ಮಾಡಿಕೊಳ್ಳುವುದಿಲ್ಲ. ನಾವು ಸಾರ್ವಜನಿಕವಾಗಿ ಮಾತ್ರವಲ್ಲದೆ ಮುಚ್ಚಿದ ಬಾಗಿಲುಗಳ ಹಿಂದೆಯೂ ಮೈತ್ರಿ ಮಾಡಿಕೊಳ್ಳಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಸೈದ್ಧಾಂತಿಕ ಶತ್ರುಗಳು ಎಂದು ಕರೆದವರ ಜೊತೆ ನಾವು ಕೈಜೋಡಿಸುವ ಯಾವುದೇ ಸಾಧ್ಯತೆ ಇಲ್ಲ ಅಂತ ವಿಜಯ್ ಸ್ಪಷ್ಟವಾಗಿ ತಮ್ಮ ಭಾಷಣದಲ್ಲಿ ಹೇಳಿರುವಂಥದ್ದು. ಜೊತೆಗೆ ನೀವು ಅಣ್ಣಾ ಮತ್ತು ಪೆರಿಯಾರ್ ಇವರನ್ನ ವಿರೋಧಿಸಲು ಅಥವಾ ಅಪಮಾನ ಮಾಡೋಕೆ ಅಥವಾ ತಮಿಳುನಾಡಿನಲ್ಲಿ ಗೆಲ್ಲೋಕೆ ಸಾಧ್ಯವಿಲ್ಲ.
ಬಿಜೆಪಿಯೊಂದಿಗೆ ಕೈಜೋಡಿಸಲು ಟಿವಿಕೆ, ಡಿಎಂಕೆ ಅಥವಾ ಎಐಎಡಿಎಂಕೆ ಅಲ್ಲ ಎಂದಿದ್ದಾರೆ. ಇನ್ನು ಚುನಾವಣೆಗೆ ಮುಂಚಿತವಾಗಿ ಮೈತ್ರಿಯನ್ನ ನಿರ್ಧಾರ ಮಾಡೋಕೆ ಪಕ್ಷ ವಿಜಯ್ ಇವರಿಗೆ ಸಂಪೂರ್ಣ ಅಧಿಕಾರವನ್ನು ವಹಿಸಿರುವಂಥದ್ದು. ಇದು ಕೂಡ ಮುಂದಿನ ರಾಜಕೀಯ ಬದಲಾವಣೆ ಅಥವಾ ರಾಜಕೀಯ ರಂಗದಲ್ಲಿ ಏನೆಲ್ಲ ಆಗ್ಬೋದು ಎಂಬಂತಹ ಕುತೂಹಲವನ್ನು ಮತ್ತಷ್ಟು ಹೆಚ್ಚಿಸಿದೆ. ಅಂದಹಾಗೆ ಟಿವಿಕೆ ತಮಿಳುನಾಡು ರಾಜ್ಯದಲ್ಲಿ 2 ಕೋಟಿ ಸದಸ್ಯರನ್ನ ದಾಖಲಿಸುವಂತಹ ಟಾರ್ಗೆಟ್ ಅನ್ನ ಹೊಂದಿತ್ತು. ಹೀಗಾಗಿ ನಟನೆಯ ಮೂಲಕ ಜನರ ಮನದಲ್ಲಿ ಸ್ಥಾನವನ್ನು ಗಳಿಸಿರುವಂತಹ actorvijay ಮತ್ತಷ್ಟು ಜನರನ್ನ ರೀಚ್ ಆಗೋಕೆ ಅಂದ್ರೆ ತಲುಪಲು ವಿಜಯ್ ಈ ವರ್ಷ ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ ತಮಿಳುನಾಡು ರಾಜ್ಯಾದ್ಯಂತ ರಾಜ್ಯ ಪ್ರವಾಸ ಮಾಡ್ತಾರೆ. ಹಳ್ಳಿ ಹಳ್ಳಿಗೂ ಹೋಗುವಂತಹ ಗುರಿಯನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ನಟನೆಯ ಪ್ರಭಾವದಿಂದ ತಮ್ಮ ರಾಜಕೀಯ ಪಕ್ಷವನ್ನ ಬಲಪಡಿಸೋಕೆ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷ ಬಹುಮತವನ್ನ ಪಡೆಯೋಕೆ ಮತದಾರರನ್ನ ಅಂದ್ರೆ ಜನರನ್ನ ಹಳ್ಳಿ ಹಳ್ಳಿಗಳಲ್ಲಿ ಭೇಟಿ ಮಾಡಿ ಬೆಂಬಲವನ್ನ ಕೋರಲಿದ್ದಾರೆ. ಇದರ ಜೊತೆಗೆ ಟಿವಿಕೆಯ ಎರಡನೇ ರಾಜ್ಯ ಸಮ್ಮೇಳನ ಆಗಸ್ಟ್ನಲ್ಲಿ ನಡೆಯುತ್ತಂತೆ. ಅಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಅಥವಾ ಪಕ್ಷದ ಬಲವರ್ಧನೆಯ ಹಿನ್ನೆಲೆಯಲ್ಲಿ ಹೆಚ್ಚಿನ ಕಾರ್ಯತಂತ್ರಗಳನ್ನು ಅನಾವರಣ ಮಾಡುವಂತಹ ನಿರೀಕ್ಷೆ ಇರುವಂಥದ್ದು. ಹೀಗಾಗಿ ತಮಿಳುನಾಡು ವಿಧಾನಸಭಾ ಚುನಾವಣೆ 2026ರಲ್ಲಿ ಮತ್ತಷ್ಟು ಕಲರ್ಫುಲ್ ಆಗಿ ದೇಶದ ಚಿತ್ತವನ್ನು ತನ್ನತ್ತ ಸೆಳೆಯುವಂತಹ ಎಲ್ಲ ಪ್ರಯತ್ನವನ್ನು ಈಗ ಮಾಡ್ತಾ ಇದೆ. ಯಾಕಂದರೆ ಓರ್ವ ತಮಿಳುನಾಡು ಅಥವಾ ತಮಿಳ್ ಸಿನಿಮಾದಲ್ಲಿ ಮೇರು ನಟನಾಗಿ, ಜನಪ್ರಿಯ ನಟನಾಗಿ ಗುರುತಿಸಿಕೊಂಡಿರುವಂತಹ actorvijay ಇದೀಗ ರಾಜಕೀಯದಲ್ಲಿ ಸಕ್ರಿಯರಾಗ್ತಾ ಇದ್ದಾರೆ. ಅಲ್ಲದೆ 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಇವರು ಟಿವಿಕೆ ಪಕ್ಷದಿಂದ ಅಧಿಕೃತ ಸಿಎಂ ಅಭ್ಯರ್ಥಿಯಾಗಿ ಘೋಷಣೆ ಆಗಿರುವಂಥದ್ದು. ಹೀಗಾಗಿ ಮುಂದೆ ಏನಾಗುತ್ತೆ, ತಮಿಳುನಾಡು ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಯಾವ ರೀತಿ ಆಗುತ್ತೆ, 2026ರಲ್ಲಿ ನಡೆಯುವಂತಹ ಎಲೆಕ್ಷನ್ನಲ್ಲಿ ಯಾವ ಪಕ್ಷಕ್ಕೆ ಬಹುಮತ ಸಿಗುತ್ತೆ, ಯಾರನ್ನ ತಮಿಳುನಾಡಿನ ಜನರು ಸಿಎಂ ಆಗಿ ಆಯ್ಕೆ ಮಾಡ್ತಾರೆ ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿದೆ. ಅದರಲ್ಲೂ actorvijay CM ಆಗ್ತಾರಾ ಎಂಬಂತಹ ಕುತೂಹಲ ಈಗಿನಿಂದಲೇ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಸದ್ಯಕ್ಕೆ ಈ ವಿಷಯಕ್ಕೆ ಇಲ್ಲಿಗೆ ವಿರಾಮ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದ ಜೊತೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ ಅಂತ ಹೇಳುತ್ತಾ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಮನವಿ ಮಾಡುತ್ತಾ, ನಿಮ್ಮ ಪ್ರೀತಿ ಸದಾ ಹೇಗೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.